ರೈತರ ಹಲವಾರು ಬೇಡಿಕೆಗಳ ಈಡೇರಿಕೆಗೆ ನೇಗಿಲು ಯೋಗಿ ರಾಜ್ಯ ರೈತ ಸೇವಾ ಸಂಘದಿಂದ ಪತ್ರಿಕಾಗೋಷ್ಠಿ. ಬೆಳಗಾವಿ ಜಿಲ್ಲೆ ಖಾನಾಪುರ ಪಟ್ಟಣದಲ್ಲಿ ನೇಗಿಲು ಯೋಗಿ ರಾಜ್ಯ ರೈತ ಸೇವಾ ಸಂಘದ ರಾಜ್ಯಾಧ್ಯಕ್ಷ ರವಿ ಪಾಟೀಲ್ ಅವರಿಂದ ಪತ್ರಿಕಾಗೋಷ್ಠಿ ನಡೆಯಿತು. ಕಿತ್ತೂರು ಹಾಗೂ ಖಾನಾಪುರ ತಾಲೂಕನ್ನು ಕೆನರಾ ಲೋಕಸಭೆ ಬದಲಾಗಿ ಬೆಳಗಾವಿಗೆ ಸೇರಿಸಿ ವಿಶೇಷ ಅನುದಾನ ಬಿಡುಗಡೆ ಮಾಡಿ ಅಭಿವೃದ್ಧಿಗೊಳಿಸಬೇಕು. ಮಹದಾಯಿ ನದಿ ಜೋಡಣೆ ಕಾರ್ಯ ಅತಿಯಾಗಿ ವಿಳಂಬವಾಗುತ್ತಿದ್ದು ಕೂಡಲೇ ಕಳಸಾ ಬಂಡೂರಿ ಯೋಜನೆ ಜಾರಿಗೊಳಿಸಿ ಕೆಲಸ ಪ್ರಾರಂಭಿಸಬೇಕು. ದೇಶದಲ್ಲಿ ಎಲ್ಲ ಅಗತ್ಯ ವಸ್ತುಗಳ ಬೆಲೆ ಗಗನಕ್ಕೇರಿ ಜನಸಾಮಾನ್ಯರು, ಬಡವರು, ರೈತರ ಮೇಲೆ ಹೊರೆಯಾಗುತ್ತಿದೆ. ಕೂಡಲೇ ಅಗತ್ಯ ವಸ್ತುಗಳ ಬೆಲೆ ಕಡಿಮೆ ಮಾಡಬೇಕು. ರೈತರು ಬೆಳೆದ ಬೆಳೆಗೆ ಕನಿಷ್ಠ ಬೆಂಬಲ ಬೆಲೆ ನಿಗದಿಪಡಿಸಬೇಕು ಹಾಗೂ ಡಾಕ್ಟರ್ ಸ್ವಾಮಿನಾಥನ್ ವರದಿ ಜಾರಿಗೊಳಿಸಬೇಕು. ಹತ್ತೊಂಬತ್ತು ನೂರ ನಲವತ್ತೊಂಬತ್ತರಲ್ಲಿ ಡಾಕ್ಟರ್ ಅಂಬೇಡ್ಕರ್ ಅವರು ಭಾರತ ದೇಶದ ಪ್ರಜೆಗಳನ್ನು ಸಂರಕ್ಷಿಸಲು ಸಾಕಷ್ಟು ಕಷ್ಟಪಟ್ಟು ಸಂವಿಧಾನ ರಚಿಸಿದರು. ಒಬ್ಬ ನೈತಿಕತೆ ಇಲ್ಲದ ವ್ಯಕ್ತಿ ಅನಂತಕುಮಾರ್ ಹೆಗಡೆ ಸಂವಿಧಾನದ ಬಗ್ಗೆ ಹಗುರವಾಗಿ ಮಾತನಾಡುತ್ತಾನೆ. ಆತನನ್ನು ಕೂಡಲೇ ರಾಜಕೀಯದಿಂದ ಉಚ್ಚಾಟನೆ ಮಾಡಬೇಕೆಂದು ಹೇಳಿದರು. ಈ ಸಂದರ್ಭದಲ್ಲಿ ಹಲವಾರು ರೈತ ಮುಖಂಡರು ಉಪಸ್ಥಿತರಿದ್ದರು. ವರದಿ ಖಾನಾಪುರ. ವರದಿಗಾರ Nagappa Dumnalli, K S news twenty four into seven.
ರೈತ ಬಾಂಧವರಿಗೆ ನಮನಗಳನ್ನು ಸಲ್ಲಿಸುತ್ತಾ, ಇವತ್ತು ನಾವು ಖಾನಾಪುರದಲ್ಲಿ ಒಂದು ಸುದ್ದಿಗೋಷ್ಠಿ ಮಾಡುವ ಉದ್ದೇಶ ಏನಪ್ಪ ಅಂತಂದ್ರೆ, ಈಗ ನಾವು ಕಳೆದ ಎರಡು ಮೂರು ವರ್ಷದಿಂದನೂ ನಾವು ಒಂದು ಕೇಂದ್ರ ಸರ್ಕಾರಕ್ಕೆ ಒಂದು ನಾವು ಹೇಳ್ಕೊತ ಬರೋದು ಏನಪ್ಪ ಅಂತಂದ್ರೆ, ಈ ನಮ್ಮ ಕಿತ್ತೂರು ಮತ್ತು ಖಾನಾಪುರನ ಬೆಳಗಾವಿ ಲೋಕಸಭಾ ಸೇರಿಸ್ಬೇಕನ್ನೋದೊಂದು ನಮ್ಮದು ಆಸೆ ಭಾಳ ಐತೆ ನಮ್ಮ ಇಲ್ಲಿ ಎರಡೂ ತಾಲೂಕಿನ ಎರಡೂ ಕ್ಷೇತ್ರದ ಪ್ರಜೆಗಳದ್ದು. ದಯವಿಟ್ಟು ಈಗ ಅದನ್ನು ಕೇಂದ್ರ ಸರ್ಕಾರ ಇದನ್ನು ಗಂಭೀರವಾಗಿ ಪರಿಗಣಿಸಿ ಇದನ್ನು ಎರಡೂ ಕ್ಷೇತ್ರನ ನಮ್ಮ ಉತ್ತರ ಕರ್ನಾಟಕದಿಂದ ಇದನ್ನು ರದ್ದುಗೊಳಿಸಿ ಬೆಳಗಾವಿ ಲೋಕಸಭೆಗೆ ಸೇರಿಸ್ಬೇಕು ಅಂತೇಳಿ ಒಂದು ವಿನಂತಿ ಮಾಡ್ಕೋತೇವೆ. ಮತ್ತು ಈಗ ನಿನ್ನೆ ಮೊನ್ನೆ ಈ ನಮ್ಮ ಉತ್ತರ ಕರ್ನಾಟಕದ ಕೆನರಾ ಲೋಕಸಭಾ ಸದಸ್ಯರಾದಂಥ ಅನಂತಕುಮಾರ್ ಹೆಗಡೆ ಅವರು ಹತ್ತೊಂಬತ್ತು ನೂರ ನಲವತ್ತೊಂಬತ್ತರಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಭಾರತ ದೇಶಕ್ಕೆ ಮತ್ತು ದೇಶದ ಪ್ರಜೆಗಳಿಗೋಸ್ಕರ ನಾನಾ ಥರಗಳ ತೊಂದರೆ ಅಡೆತಡೆಗಳು ಬಂದರೂ ಎದಿಗೆದಿ ಕೊಟ್ಟ ದೇಶದ ಪ್ರಜೆಗಳ ಸಂಬಂಧಾಗಿ ಸಂವಿಧಾನ ತಂದು ಕೊಟ್ಟರು ಅವ್ರು. ನಮ್ಮ ಭಾರತ ರತ್ನ ಮತ್ತು ಸಂವಿಧಾನ ಶಿಲ್ಪಿ ಅಂತ ಏನು ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು.
ಏನು ಎಲುಬಿಲ್ಲದ ನ್ಯಾಲಿಗೆ ಅಂತೇಳಿ ಅನಂತಕುಮಾರ್ ಹೆಗಡೆಯವರು ಸಂವಿಧಾನದ ಬಗ್ಗೆ ಹಗುರವಾಗಿ ಮಾತಾಡುವಂಥ ಕೆಲಸ ಆಗೈತಿ. ಇದನ್ನು ನಾವು ಖಂಡಿಸ್ತೇವೆ. ಒಂದೆರಡು ಮಾತು ಹೇಳ್ಬೇಕು ಅವ್ರಿಗೆ, ನೀ ಬದಲಾಗಂಥೇಳಿ ನಾವು ನೇರವಾಗಿ ಹೇಳ ಹೇಳಕ್ಕೆ ಇಷ್ಟಪಡ್ತೇವೆ ಅವ್ರಿಗೆ. ಸಂವಿಧಾನದ ಬಗ್ಗೆ ಅಷ್ಟು ಹಗುರವಾಗಿ ಮಾತಾಡಬೇಡ, ಯಾಕಂದ್ರೆ ಈಗ ನೀ ಇರೋದೂ ಒಂದು ಸಂವಿಧಾನದ ಒಂದು ಇತರ ಅಡಿಯೊಳಗನ ಅದಿ. ಹಾಂ, ಆ ಥರ ನಾ ಅನ್ನೋದು ಬಿಡು ಮೊದಲೇಕ್. ನೀ ಒಂದು ಮೊನ್ನೆ ಮಾಧ್ಯಮದ ಮೂಲಕ ಒಂದು ಸ್ಟೇಟ್ಮೆಂಟ್ ಕೊಟ್ಟು ಅದು ನಮ್ಗೆ ಗೊತ್ತು. ಏ ಸರ್ಕಾರದ ರೊಕ್ಕ ನಾವು ಪಬ್ಲಿಸಿಟಿ ತಗೋದು ನನ್ನ ಮನಸ್ಸಿಲ್ಲ, ನಾವು ಮಾಧ್ಯಮದವ್ರನ್ನ ದೂರ ಇಡ್ತೇನೆ ಅಂದು. ಇದು ಸರ್ಕಾರ ದುಡ್ಡ, ಅದು ಓಕೆ, ಹಾಂ, ಅದಕ್ಕೆ ನಾವು ಅಪ್ರಿಷಿಯೇಟ್ ಬರ್ತೇವೆ. ನಿನಗೆ ಕ್ಷೇತ್ರದಾಗ ಅಡ್ಡಾಡಕ ಇಂತಿಷ್ಟು ಪಗಾರ ಐತೆ ತಿಂಗಳ. ನೀ ಐದು ವರ್ಷ ಇಲೆಕ್ಷನ್ದಾಗ ಬಂದು ಒಂದು ತಿಂಗಳು ಅಡ್ಡಾಡಿದವ, ನಾಲ್ಕೂವರೆ ನಾ ನಾಲ್ಕು ವರ್ಷ ಎಂಟು ತಿಂಗಳು ಹತ್ತು ತಿಂಗಳ ಮಟ ನೀ ಎಲ್ಲಿ ಅಡ್ಡಾಡಿದಿ, ಏನು ಮಾಡಿದಿ ಅದನ್ನು ಹೇಳ. ನೀನು ನಮ್ಮ ತೆರಿಗೆ ಹಣದ ದುಡ್ಡನ್ನು ತಿಂದ ಅಗ್ದಿ ಆರಾಮದಿ ನೀನು ಸವಲತ್ತುಗಳನ್ನ ತಗೊಂಡ. ಮತ್ತು ನೀ ಇಂಥ ಬಾಬಾ ಸಾಹೇಬ ಸಾಹೇಬ್ರಂಥ ಅಂಬೇಡ್ಕರ್ ಅಂಥವ್ರ ಬಗ್ಗೆ ನೀ ಮಾತಾಡೋ ನೈತಿಕತೆ ನಿನಗಿಲ್ಲ. ಯಾಕಂದ್ರೆ ನೀವು ಬ್ರಾಹ್ಮಣ್ಸ, ನೀವು ಮೊದಲೇನು ನಾವು ನೋಡಿದೆವು. ಯಾಕಂತಂದ್ರೆ ನಿಮ್ಮ ಕುಲ್ಕಣಿಕೆ ಆಳ್ವಿಕೆ ಅಂದ್ರೆ ಎಲ್ಲರೂ ನಿಮ್ಮ ಕೈಯಾಗ ದುಡಿಬೇಕು ಅನ್ನುವಂಥ ಒಂದು ನಿಮ್ದು ಇದದ, ನಿಮ್ಮ ಧರ್ಮದ ಸಿದ್ಧಾಂತ ಅದ. ಹಾಂ, ದಯವಿಟ್ಟು ಅಂಥ ಒಂದು ಇದ್ರೊಳಗೆ ಸ್ವಾತಂತ್ರ್ಯ ಬಂದ ಮೇಲೆ ಬಂದು ಎರಡು ವರ್ಷಕ್ಕೆ ಈ ಸಂವಿಧಾನದ ಬಗ್ಗೆ ಎಷ್ಟು ಕಷ್ಟಪಟ್ಟಾರು ಅವ್ರ ಬಗ್ಗೆ ಒಂದು ಸ್ವಲ್ಪ ಅಧ್ಯಯನ ಮಾಡು, ಓದು, ನಿನಗೆ ಇನ್ನೊಂದು ಸ್ವಲ್ಪ ಬುದ್ಧಿ ಬರ್ತೈತಿ. ಅದನ್ನೆಲ್ಲ ಬಿಟ್ಟು ಎಲುಬಿಲ್ಲದ ನ್ಯಾಲಿಗೆ ಅಂತೇಳಿ ಅಲ್ಲಿ ಇಲ್ಲಿ ಭಾಷಣದೊಳಗೆ ಹಾಂ ಹಗುರವಾಗಿ ಮಾತಾಡಿ ಏನೋ ಮಾಡೋಕೆ ಹೋಗ್ಬೇಡ. ಕರೇನ ಇದನ್ನು ನಿಮ್ಮ ದೇಶದಾಗ ಹತ್ತು ಹತ್ತು ವರ್ಷ ನಿಮ್ಮ ಈ ಬಿ ಜೆ ಪಿ ಸರ್ಕಾರ ಇದ್ದಿದ್ದು ಒಂದು ನರೇಂದ್ರ ಮೋದಿಜಿಯವರಂಥ ಒಳ್ಳೆಯ ಒಂದು ನಾಯಕ ನಾಯಕನ ನೋಡಿ ಓಟ್ ಹಾಕಿದಾರೆ ವಿನಾ ನಿಮ್ಮಂಥವ್ರು ನೋಡ್ರಿ ನಿಮ್ಮ ಮನ್ಯಾನ ಮಂದಿ ಓಟ್ ಹಾಕಂಗಿಲ್ಲ ನಿಮಗೆ. ಇದನ್ನು ಮೊದಲು ಅರ್ಥ ಮಾಡ್ಕೋರಿ. ಯಾರ ಬಗ್ಗೆ ಮಾತಾಡಬೇಕು, ಹೆಂಗೆ ಮಾತಾಡಬೇಕು ಅನ್ನುವಂಥ ಒಂದು ವಿಚಾರ ಜ್ಞಾನವನ್ನು ಕಲ್ಕೊಂಡು ನೀವು ಮಾತಾಡ್ಬೇಕಂತೇಳಿ ಇಡೀ ನಮ್ಮ ದೇಶದ ಮತ್ತು ನಮ್ಮ ರಾಜ್ಯದ ರೈತರ ಪರವಾಗಿ ನಿಮ್ಗೆ ಒಂದೆರಡು ಮಾತು ಹೇಳಿದನ್ನು ಅರ್ಥ ಮಾಡ್ಕೋರಿ. ಮತ್ತು ಇನ್ನೇನಪ್ಪ ಅಂದರೆ ಕೇಂದ್ರ ಸರ್ಕಾರಕ್ಕೆ ನಾವು ಹೇಳೋದು ಈ ಮಾಧ್ಯಮದ ಮೂಲಕ, ಟ್ಯಾಕ್ಟ್ರ್ ಬೆ ಬೆಲೆಗಳು ಗಗನಕ್ಕೇರಿದಾವೆ, ಆದ್ರೆ ನಮ್ಮ ರೈತರಿಗೆ ಯಾವುದೇ ಬೆಳೆಗಳಿಗೆ ವೈಜ್ಞಾನಿಕ ಬೆಂಬಲ ಬೆಲೆ ಇಲ್ಲದೆ ಪರದಾಡುವಂಥ ಪರಿಸ್ಥಿತಿ ನಮ್ಮ ರೈತಂದಾಗೈತಿ. ನಮ್ಮ ರೈತರ ಸಾಮಗ್ರಿಗಳ ಮ್ಯಾಲೆ ಏನು ಜಿ ಎಸ್ ಟಿ ಏನು ಮಾಡಿದ್ರಲ್ಲ ಅದನ್ನು ರದ್ದುಪಡಿಸ್ರಿ. ಮತ್ತು ತಾವೇನು ಹದಿಮೂರದೊಳಗೆ ಹದಿನಾಲ್ಕರೊಳಗೆ ಏನೋ ಒಂದು ನಮ್ಮ ಕ್ಯಾನ್ವಾ ದೇಶ ತುಂಬ ಏನು ನಿಮ್ಮ ನಿಮ್ಮ ಸರ್ಕಾರ ಬರೋ ಸಂಬಂಧ ಏನು ಮೋದಿ ಮೋದಿಜಿ ಅವರೇ ನೀವು ಏನು ಶ್ರಮ ಪಟ್ಟಿಲ್ಲ, ಅವಾಗ ನೀವು ಸ್ವಾಮಿನಾಥನ್ ವರದಿ ಜಾರಿ ತೊಗೊಂಬರ್ತೇವೆ ಅನ್ನುವಂಥ ಒಂದು ವಚನ ಕೊಟ್ಟಿರಿ. ಆ ವಚನ ಪ್ರಕಾರನ ಈಗ ತಮ್ಮ ಲೋಕಸಭಾ ಎಲೆಕ್ಷನ್ ಬಂದೈತಿ.
ಗ್ರಹಚಾರ ದೋಷ, ಆರ್ಥಿಕ ಅಡಚಣೆ, ವ್ಯಾಪಾರದಲ್ಲಿ ನಷ್ಟ, ನಿರುದ್ಯೋಗ, ಸಾಂಸಾರಿಕ ವಿರಸ, ಸ್ತ್ರೀ ಪ್ರೇಮ, ವಶೀಕರಣ, ಬೆಂಬಿಡದ ರೋಗ ರುಜಿನಗಳು, ವಿದೇಶ ಪ್ರಯಾಣ, ಸಕಲ ಸಂಪತ್ತಿದ್ದರೂ ಮನಃಶಾಂತಿಗೆ ಕೊರತೆ, ಹೀಗೆ ಸಮಸ್ಯೆಗಳು ಯಾವುದೇ ಇರಲಿ ಪರಿಹಾರ.